Hello friends, golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ನಾನಿವತ್ತು 12x12 ನೋಡಿ ವೈಂಡಿಂಗ್ ಮಾಡಿದ್ದೀನಿ. 12x12, 12 running ಇರುತ್ತೆ, 12 ಕಾಯಿಲು ಒಳಗಡೆ ಇದು ಸ್ಟಾರ್ಟಿಂಗ್ ಇರುತ್ತೆ. ಇದಕ್ಕೆ 12x12 ಅಂತೀವಿ. ಸೊ ಇದು ನಾನು ವೈಂಡಿಂಗ್ ಮಾಡಿದ್ದೀನಿ ನೋಡಿ. ಸೊ ಇದು ಮಿಷನ್ ವೈಂಡಿಂಗು. ಸೊ ಇದರ ಡಾಟಾ ಬಂದುಬಿಟ್ಟು ನಾನು ಹೇಳ್ತೇನೆ. ಫಸ್ಟಿಗೆ ನಾವು SWG ನೋಡಿ, SWG ನಾನು 35 mm ವೈರ್ ತೊಗೊಂಡಿದ್ದೀನಿ. ಇದಕ್ಕೆ ಹಾಕಿರೋದು 35 mm ವೈರ್ ಹಾಕಿದ್ದೀನಿ ನಾನು. Okay, standard wire gauge 35 mm. So ಇದರಾಗೆ terms ಬಂದುಬಿಟ್ಟು ನಾನು ಸ್ಟಾರ್ಟಿಂಗು ಮತ್ತು ರನ್ನಿಂಗ್ ಬಗ್ಗೆ ಹೇಳ್ತೀನಿ. ಸೊ ನಾವು ಸ್ಟಾರ್ಟಿಂಗಿಗೆ ಬಂದು ಸ್ಟಾರ್ಟಿಂಗಿಗೆ 380 ಹಾಕ್ತೇವೆ. ಇದರಲ್ಲಿ ಸ್ಟಾರ್ಟಿಂಗ್ ಅಂದರೆ ಇದು ಫ್ರೆಂಡ್ಸ್, ಇದರಲ್ಲಿ ಬಂದುಬಿಟ್ಟು 380 ಹಾಕ್ತೇವೆ. ಸೊ ರನ್ನಿಂಗಿಗೆ ಬಂದುಬಿಟ್ಟು ನಾನು ಇದಕ್ಕೆ 430 ಹಾಕ್ತೇನೆ. ಸೊ ಇದಕ್ಕೆ 430 ಹಾಕ್ತೇನೆ. ಅವಾಗ ಬಂದುಬಿಟ್ಟು ನಿಮ್ಮ ಫ್ಯಾನು ಫುಲ್ ಲೈಫ್ ಇರುತ್ತೆ. ಇದು ವರ್ಷಗಟ್ಟಲೆ ಆದರೂ ನಿಮಗೆ ಏನೂ ಆಗೋದಿಲ್ಲ. ಸೊ ಈ ಡಾಟಾ ಬಿಟ್ಟು ನೀವು ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಹಾಕಿದರೆ ಫ್ಯಾನ್ ಹೀಟಾಗಿ ಸುಡೋ ಚಾನ್ಸಸ್ ಇರುತ್ತೆ. ಸೊ ಈ ಡಾಟಾ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಸ್ಟಾರ್ಟಿಂಗ್ ನಾನು 380 ಹಾಕಿದ್ದೀನಿ. ಸೊ ರನ್ನಿಂಗ್ ಬಂದುಬಿಟ್ಟು ಇದು, ಸೊ ಹೊರಗಡೆ ಇರೋದು ರನ್ನಿಂಗು, ಇದಕ್ಕೆ 430 ಹಾಕಿದ್ದೀನಿ. ಸೊ ಈ ಥರ ನೀವು ಕೂಡ ಫಾಲೋ ಮಾಡಿ, ನಿಮಗೂ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಈ ವೈರಿನ ವೇಟ್ ಬಂದುಬಿಟ್ಟು 250 ಗ್ರಾಮ್ ಇರುತ್ತೆ. ಸೊ ನಾನು 35 mm ತೊಗೊಂಡಿರೋದು. ಸೊ 36 mm ನೀವು ಹಾಕಿದರೆ ಒಂದು 50 ಗ್ರಾಮ್ ಕಮ್ಮಿ ಬರ್ಬೋದು. ಸೊ ಈ ಡಾಟಾ ಬಂದುಬಿಟ್ಟು ನೀವು ಯಾವುದೇ ಫ್ಯಾನಿಗೆ ಹಾಕ್ಬೋದು. ಸೊ ವಿ ಗಾರ್ಡು, ಬಜಾಜ್, ಕ್ರಾಂಪ್ಟನ್, ನೀವು ಯಾವುದೇ ಕಂಪ್ನಿಯ ಫ್ಯಾನ್ಗಳಿಗೆ ಇದೇ ಡಾಟಾ ಹಾಕ್ಬೋದು. ಸೊ 12x12 ಬಂದುಬಿಟ್ಟು. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಓರಿಯೆಂಟ್ ಫ್ಯಾನ್ಗಳಿಗೆ ಈ ಡಾಟಾನ ಹಾಕ್ತಾಯಿದ್ದೀನಿ. ಸೊ ನೋಡಿ, ಇವೆರಡು ಕೋರ್ಗಳು ಓರಿಯೆಂಟ್ ಫ್ಯಾನ್ ಆಗಿರುತ್ತೆ. ಸೊ ಈ ಓರಿಯೆಂಟ್ ಫ್ಯಾನ್ಗಳಿಗೆ ಈ ಡಾಟಾ ಹಾಕ್ತಾಯಿದ್ದೀನಿ. ಸೊ ಈಗ ನಾನು ಇವೆರಡು ಫ್ಯಾನ್ನ ಫಿಟ್ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ಇದರ ಸ್ಪೀಡ್ ಯಾವ ಥರ ಇದೆ ಅಂತ. ಸೊ ಈ ಡಾಟಾ ಬಂದುಬಿಟ್ಟು ನೀವು 12 mm ಮತ್ತು 13 mm, 14 mmಗೂ ಕೂಡ ಈ ಡಾಟಾನ ನೀವು ಆರಾಮಾಗಿ ಹಾಕ್ಬೋದು. ಸೊ ಈ ಥಿಕ್ನೆಸ್ ನೋಡಿ, ನಾನು ಈ ಎರಡು ಕೋರ್ಗಳು ಹಾಕಿರೋದು. ಸೊ ನೋಡಿ, ಇದು 14 mm ಇದೆ ಈ ಕೋರ್ ಬಂದುಬಿಟ್ಟು. ಸೊ ನೋಡಿ, ಇದು 14 mm ಇದೆ. ಸೊ ನಾನು ಇನ್ನೊಂದು ಕೋರ್ ಬಂದುಬಿಟ್ಟು 13 mm ಇದೆ. ಸೊ ನೀವು ನೋಡ್ತಿರ್ಬೋದು, ಇದು 13 mm ಇದೆ.
ಸೊ ನೋಡಿ ಫ್ರೆಂಡ್ಸ್, ಇದು 12+12 ಡಾಟಾ ಆಗಿರುತ್ತೆ, 12 ಬೈ 12. ಸೊ ನೋಡಿ ಫ್ರೆಂಡ್ಸ್, ನಿಮಗೆ ಡಾಟಾ ಕೂಡ ತೋರಿಸಿದ್ದೀನಿ 12+12. ಈಗ ಇದಕ್ಕೆ ಫಿಟ್ಟಿಂಗ್ ಮಾಡಿ ಕೂಡ ತೋರಿಸ್ತೇನೆ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಈ ಥರ ರಿಂಗ್ ಕೂರಿಸಿದ್ರೆ ಸೊ ಈ ಕೋರ್ ಬಂದು ರಿಂಗಿಗೆ ಲೆವೆಲ್ ಆಗಿರಬೇಕು. ಸೊ ಇದು ನೋಡಿ ಯಾವ ಥರ ಕುಂತಿದೆ, ಇದೇ ಥರ ನಿಮ್ಮ ಕೋರ್ ಕೂಡ ಕೂರಬೇಕು. ಸೊ ಇದು ಸ್ವಲ್ಪ ಹೆಚ್ಚು ಕಮ್ಮಿ ಅದ ಈ ಥರ ಆದರೆ ಸೊ ನಿಮ್ಮ ಫ್ಯಾನು ಸುಡೋ ಚಾನ್ಸಸ್ ಇರುತ್ತೆ. ಸೊ ಕೋರ್ ಮಾತ್ರ ನಿಮಗೆ ಲೆವೆಲ್ಲಾಗೇ ಇರಬೇಕು. ನಿಮಗೆ ಕಾಣ್ತಿದೆಯಲ್ಲ, ಈ ಲೆವೆಲ್ ಆಗಿರಬೇಕು. ಸ್ವಲ್ಪ ಇಷ್ಟ ಆಗಿದ್ದರೆ ಇಲ್ಲ ಕೋರ್ ಮೇಲ್ಗಡೆ ಇದ್ದರೆ, ಸ್ವಲ್ಪ ಕೋರ್ ಮೇಲ್ಗಡೆ ಇದ್ದರೆ ನಿಮ್ಮ ಫ್ಯಾನು ಸುಡೋ ಚಾನ್ಸಸ್ 100% ಇರುತ್ತೆ. ಸೊ ಇಷ್ಟು ಮಾತ್ರ ನೀವು ಕರೆಕ್ಟಾಗಿ ಹಾಕಿದರೆ ಸಾಕು, ನಿಮ್ಮ ಫ್ಯಾನು ಈಸಿಯಾಗಿ ತಿರುಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ಮೇಲ್ಗಡೆ ಸ್ಪ್ರಿಂಗ್ ಹಾಕಿದ್ದೀನಿ. ಸೊ ಇದಕ್ಕೆ ಹೊಸ ಬೇರಿಂಗ್ ಕೂಡ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನಾನು ಪ್ರೆಸ್ ಮಾಡ್ದಂಗೆಲ್ಲ ಈ ಥರ ಬರುತ್ತೆ. ಈ ಥರ ಬಂದರೆ ನಿಮಗೆ ಫ್ಯಾನು ತುಂಬ ಸೌಂಡ್ ಮಾಡುತ್ತೆ. ನೀವು ಹೊಸ ಬೇರಿಂಗ್ ಹಾಕಿದರೂ ನಿಮ್ಮ ಫ್ಯಾನು ತುಂಬ ಸೌಂಡ್ ಮಾಡುತ್ತೆ. ಸೊ ಇದು ಏನು ಪ್ರಾಬ್ಲಮ್ ಅಂದರೆ ಈ ಸಾಫ್ಟು ನಿಮ್ಮ ಬೇರಿಂಗಿನಲ್ಲಿ ಈಸಿಯಾಗಿ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾನು ಇದಕ್ಕೆ ಸ್ವಲ್ಪ ಖಾಚ ಹಾಕ್ತೇನೆ. ಸೊ ನೋಡಿ, ಈ ಥರ ಒಂದು ಚಾಣ ತಗೊಂಡು ಈ ಥರ ಸ್ವಲ್ಪ ಇದಕ್ಕೆ ಕಾಚ ಹಾಕಬೇಕು. ಸೊ ಈ ಥರ ಹಾಕಿದರೆ ಇದು ಟೈಟಾಗಿ ಪ್ರೆಸ್ಸಾಗಿ ಕೂರುತ್ತೆ. ಸೊ ಅವಾಗ ನಿಮಗೆ ಸೌಂಡ್ ಕೂಡ ಬರೋದಿಲ್ಲ. ಸೊ ನೋಡಿ ನಾನು ಯಾವ ಥರ ಹಾಕಿದ್ದೀನಿ ಅಂತ. ಸೊ ಇಷ್ಟು ಸಾಕು. ಸೊ ಈಗ ನೋಡಿ ಇದು ಎಷ್ಟು ಟೈಟಾಗಿ ಕೂರುತ್ತೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಟೈಟಾಗಿ ಕ್ಲೀನಾಗಿ ಕುಂತಿದೆ ಅಂತ. ಸೊ ಯಾವುದೇ ಥರ ಪ್ರೆಸ್ ಆಗಲ್ಲ, ಓಪನ್ ಆಗಲ್ಲ ಫ್ರೆಂಡ್.
ನೋಡಿ, ಇದು ಕರೆಕ್ಟಾಗಿ ಕುಂತಿದೆ. ಓಕೆ, ಸೊ ನಿಮಗೆ ಸ್ವಲ್ಪ ಏನಾದರೂ ನೀವು ಕ್ರಾಸಲ್ಲಿ ಕೂರಿಸಿದರೆ ಈ ಥರ ಕೈಯಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಳ್ಳಿ, ಈ ಥರ. ನೋಡಿ, ಇದಕ್ಕೆ ಸ್ಕ್ರೂ ಹಾಕ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಸ್ಕ್ರೂ ಹಾಕಿ ಟೈಟ್ ಮಾಡಿದ್ದೀನಿ. ಸೊ ನೀವು ನೋಡ್ತಿರ್ಬೋದು ಇದು ಎಷ್ಟು ಫ್ರೀ ಆಗಿದೆ ಫ್ಯಾನ್ ಅಂತ. ಸೊ ಈಗ ಕಲೆಕ್ಷನ್ ಕೊಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಒಂದು ತಂತಿ ತಗೊಂಡು ನಾನು ವೈರ್ನ ಎಳಿತಾ ಇದ್ದೀನಿ. ಸೊ ಇದು ಈಗ ಆಗಿದೆ. ಇದಕ್ಕೆ ಹೋಲ್ಡರ್ ಕೂಡ ಕೂರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಈಗ ಕಂಡೆನ್ಸರ್ ಹಾಕಿ. ಸೊ ರೆಡ್ ವೈರು ಮೇನ್ಸ್ ಇರುತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ನೋಡಿ, ಇದು ಯೆಲ್ಲೋ ಮತ್ತು ಬ್ಲ್ಯಾಕಿಗೆ. ಸೊ ಇವೆರಡಿಗೆ ನಮ್ಮ ಕನೆಕ್ಷನ್ ಬರುತ್ತೆ, ಒಂದು ಬ್ಲ್ಯಾಕ್ ವೈರು ಒಂದು ರೆಡ್ ವೈರಿಗೆ. ಸೊ ಇದು ಬಂದ್ಬಿಟ್ಟು ಸೆಂಟ್ರಲ್ಲಿ ಬರುತ್ತೆ ಯೆಲ್ಲೋ ವೈರು. ಸೊ ನೋಡಿ ಫ್ರೆಂಡ್ಸ್, ಇದು ಮೇನ್ಸ್ ಕೊಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ಯೆಲ್ಲೋ ಡಮ್ಮಿ ಇರುತ್ತೆ. ಸೊ ಇದು ಬ್ಲ್ಯಾಕು ಮೇನ್ಸು. ಸೊ ಇವೆರಡಕ್ಕೆ ನ್ಯೂಟ್ರಲ್ ಫೇಸ್ ಬರುತ್ತೆ. ನೀವು ಕನೆಕ್ಷನ್ನ ಮತ್ತೊಂದು ಸರಿ ನೋಡ್ಕೊಳ್ಳಿ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ನಿಮಗೆ ಆನ್ ಮಾಡಿ ತೋರಿಸ್ತೇನೆ, ನೀವು ಚೆಕ್ ಮಾಡಬಹುದು. ಇಲ್ಲಿ ನೋಡಿ, ನಮ್ಮ ಫ್ಯಾನು ಎಷ್ಟು ಫ್ರೀಯಾಗಿ, ಎಷ್ಟು ಫುಲ್ ಫಾಸ್ಟಾಗಿ ತಿರುಗ್ತಾ ಇದೆ. ಸೊ ಇದೇ ಥರ ನೀವು ಡಾಟಾ ಯೂಸ್ ಮಾಡಿ ಮತ್ತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye friends.